ಹಾಯ್ ಹಲೋ ನಮಸ್ಕಾರ ಎಲ್ಲರೂ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡು ನಾನು ಕೂಡ ಸೂಪರ್ ಆಗಿದ್ದೀನಿ. ನಾನಿವತ್ತು ಮೂಡ್ಲುಪಾಳ್ಯ ಬಂದಿದ್ದೀನಿ. ಮೂಡ್ಲುಪಾಳ್ಯದಲ್ಲಿ ಗೌಡಾಸ್ ಕಿಚನ್ ಅಂತ ಅದ್ಭುತವಾಗಿರೋಂಥ ನಾಟಿ ಶೈಲಿ nonveg ಐಟಮ್ಗಳು ಸಿಗುವಂಥ ಜಾಗ, ಅದ್ಭುತವಾಗಿರುತ್ತಂತೆ. ಸೊ ಬೋಟಿ ಆಗಿರ್ಬೋದು, ಮಟನ್ ಆಗಿರ್ಬೋದು, ಚಿಕನ್ ಆಗಿರ್ಬೋದು, ಮತ್ತು ಇನ್ನು ಕಬಾಬ್ ಅಂತೂ ಅಲ್ಟಿಮೇಟು. ಮತ್ತು Egg Boti Fry ಟ್ರೈ ಮಾಡಿ, ಮಸ್ಟ್ ಆ್ಯಂಡ್ should try ಮಾಡಿ, ತುಂಬ ಚೆನ್ನಾಗಿರುತ್ತೆ ಅಂದರು. ಇನ್ನು ಬಿರಿಯಾನಿನೂ ಅಷ್ಟೇ. ಸೊ ಬಿರಿಯಾನಿ ಆಫರ್ ನಡೀತಾ ಇದೆ. ಯೂಶಲಿ ಬೇರೆ ಕಡೆ ಎಲ್ಲ ನೂರತ್ತು, ನೂರಿಪ್ಪತ್ತು, ನೂರ ಅರವತ್ತರವರೆಗೂ Chicken Biryani ಸಿಗುತ್ತೆ. ಬಟ್ ಆದರೆ ಇಲ್ಲಿ ನಿಮಗೆ ಕೇವಲ ಎಂಬತ್ತು ರೂಪಾಯಿಗೆ Chicken Biryani ಕೊಡ್ತಾ ಇದ್ದಾರೆ. ಆಫರ್ ನಡೀತಾ ಇದೆ ಅಂತೆ. ಸೊ ಈ ಮಂತ್ ಕಂಪ್ಲೀಟ್ ಆಗಿರುತ್ತೆ ಅಂತ ಹೇಳ್ತಿದ್ರು. ಇನ್ನು ಹೋಟೆಲ್ ಇರುವಂಥದ್ದು ಮೂಡ್ಲುಪಾಳ್ಯ. ಮೂಡ್ಲುಪಾಳ್ಯದಲ್ಲಿ ನಿಮಗೆ ಮೂಡ್ಲುಪಾಳ್ಯ ಸರ್ಕಲ್ ಮತ್ತು ಇನ್ನು ಪೆಟ್ರೋಲ್ ಬಂಕ್ ಇದೆ. ಸೊ ಭಾರತ್ ಪೆಟ್ರೋಲ್ ಬಂಕು, ಅದರ ಆಪೋಸಿಟ್ ರೋಡು, ಆಪೋಸಿಟ್ ರೋಡಲ್ಲಿ ನಿಮ್ಗೆ ಒಂಚೂರು ಮುಂದೆ ಬರ್ತಿದ್ದಂಗೆ ಲೆಫ್ಟ್ ಸೈಡಲ್ಲೇ ಸಿಗುತ್ತೆ ಈ ಹೋಟೆಲ್. ಸೊ ಕಂಪ್ಲೀಟ್ ಅಡ್ರೆಸ್ಸು ಮತ್ತು ಗೂಗಲ್ ಮ್ಯಾಪ್ ಲಿಂಕು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ನೋಡ್ಬೋದು. ಹೋಗೋಣ, ಟ್ರೈ ಮಾಡೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಅದ್ಭುತವಾಗಿರೋಂಥ ಒಂದು ಒಳ್ಳೆ nonveg ಊಟ ಇವತ್ತು ಕೊಡಿಸ್ತೀನಿ.
ಮೇಡಮ್ ನಮಸ್ತೆ.
ನಮಸ್ತೆ ಸರ್.
ಮೇಡಮ್ ತಮ್ಮ ಹೆಸರು?
ಭವ್ಯ ಅಂತ.
ಭವ್ಯ ಅವರು. ಮೇಡಮ್, ಗೌಡಾಸ್ ಕಿಚನ್ ನಾಟಿ ಶೈಲಿ ಯಾವಾಗಿಂದ ಶುರುವಾಗಿದ್ದು?
ಏಯ್ಟ್ ಮಂತ್ಸ್ ಸ್ಟಾರ್ಟ್ ಆಗಿದೆ, ಏಯ್ಟ್ ಮಂತ್ಸ್ ಆಗಿದೆ ಸ್ಟಾ ಸ್ಟಾರ್ಟ್ ಮಾಡಿ.
ಏಯ್ಟ್ ಮಂತ್ಸ್ ಆಯಿತು ಶುರುವಾಗಿ.
ಹೌದು, ಗೌಡಸ್ ಕಿಚನ್ ನಮ್ಮಲ್ಲಿ ಫುಲ್ ನಾಟಿ ಸ್ಟೈಲ್ ಸರ್, ಪಕ್ಕಾ ನಾಟಿ ಸ್ಟೈಲ್.
ಮೇಡಮ್, ಏನೇನೆಲ್ಲ ಸಿಗತ್ತೆ? ಹ್ಞೂ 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 ಹ್ಞೂ
ಚೈನೀಸು ಇದೆ, ನಾಟಿ ಸ್ಟೈಲು ರೀಸೆಂಟಾಗಿ ಸ್ಟಾರ್ಟ್ ಮಾಡಿದ್ದು, ಫೋರ್ ಮಂತ್ಸ್ ಆಗಿದೆ. ಫಸ್ಟ್ ಚೈನೀಸ್ ಸ್ಟಾರ್ಟ್ ಮಾಡಿದ್ದು ನಾವು.
ಓ, ಫಸ್ಟು ಚೈನೀಸ್ ಸ್ಟಾರ್ಟ್ ಮಾಡಿದ್ದು.
ಹೌದು, ಚೈನೀಸಲ್ಲಿ ಸ್ಟಾರ್ಟ್ ಮಾಡಿದ್ದು. ಇದಾದಮೇಲೆ ನೈಟ್ ನಾಟಿ ಸ್ಟೈಲು ಚಿಕನ್ನಿಂದಲೇ ಸ್ಟಾರ್ಟ್ ಆಯಿತು.
ಓ, ಚಿಕನಿಂದಲೇ ಶುರುವಾಗಿದ್ದು.
ನಾಟಿ ಬಿರಿಯಾನಿಯಿಂದ ಸ್ಟಾರ್ಟ್ ಆಯಿತು ಸರ್.
ಓ, ಬಿರಿಯಾನಿಯಿಂದ ಶುರು.
ನಾರ್ಮಲ್ ಫಸ್ಟ್ ನಾರ್ಮಲ್ ಬಿರಿಯಾನಿ, ಅದಾದಮೇಲೆ ನಾಟಿ ನಾಟಿ ಸ್ಟೈಲ್ ಬಿರಿಯಾನಿಯಿಂದ ಈಗ ಎಲ್ಲ ಥರ ಐಟಮ್ಸು ಬ ಸಿಗುತ್ತೆ.
ಹಾಂ, ಸರಿ.
ಮಟನ್, ಚಿಕನ್, ಫಿಶ್, ಎಗ್ ಎಲ್ಲ ಥರ ಎಲ್ಲದರಲ್ಲೂ ಸ್ಪೆಷಲ್ಸ್ ಐಟಮ್ಸ್ ಇದೆ. ಸಂಡೇ ಸ್ಪೆಷಲ್ಸ್ ಇದೆ ಸರ್. ಸಂಡೇ ಸ್ಪೆಷಲ್ ಏನಂದರೆ ಇಡ್ಲಿ, ಕಾಲು ಸೂಪು, ದೋಸೆ, ಆ ಥರ ಸಂಡೇ ಸಂಡೇ ಸ್ಪೆಷಲ್.
ಹ್ಞೂ
ಚಿಕನಲ್ಲಿ ಸರ್ ನಿಮಗೆ chilli chicken, chicken pepper dry, chicken Manchurian.
ಹ್ಞೂ
ಇನ್ನು ನಾಟಿ ಸ್ಟೈಲ್ ಬೇಕು ಅಂದರೆ chicken masala, chicken gravy, chicken curry.
okay.
ಅದರಲ್ಲೂ ಚಿಲ್ಲಿ ಚಿಕನ್ ಬೇರೆ ಬರುತ್ತೆ. ನಾಟಿ ಸ್ಟೈಲಲ್ಲೂ ಚಿಲ್ಲಿ ಚಿಕನ್ ಬೇರೆ ಇದೆ, ಚೈನೀಸಲ್ಲೂ ಬೇರೆ ಇದೆ.
ಓ ಓಕೆ
ಎರಡರಲ್ಲೂ ಬೇರೆ ಬೇರೆ ಥರ ಚಿಕನ್ ಸಿಗುತ್ತೆ.
ಓಕೆ. ಈವನ್ ಮಟನ್ ಅಂತ ಬಂದಾಗಲೂ ಕೂಡ ಐಟಮ್ ಇದೆ.
ಹಾಂ, ಮಟನಲ್ಲೂ ಬೇರೆ ಇದೆ ಸರ್.
ಓಕೆ.
ಮಟನಲ್ಲೂ ಮಟನ್ ಪೆಪ್ಪರ್ ಡ್ರೈ ಇದೆ, ಮಟನ್ ಶೇರ್ವಾ, ಮಟನ್ ಕುರ್ಮಾ, ಕೈಮಾ ಇದೆ ಸರ್, ಕೈಮಾ ಬಾಲ್ಸ್.
ಯಾವ್ದು ಫಾಸ್ಟ್ ಮೂವಿಂಗ ನಿಮ್ಮಲ್ಲಿ?
ಫಾಸ್ಟ್ ಮೂವಿಂಗ್ ಕಬಾಬ್ ಇದೆ. ಕಬಾಬು ಚಿಕನಲ್ಲಿ ಕಬಾಬು ಮತ್ತು chicken chilli chicken, chicken pepper dry fast moving ಅದಿದೆ.
ಹಾಂ ಹಾಂ
ಇನ್ನು ಎಗ್ಗಲ್ಲೂ ಸ್ಪೆಷಲ್ ಇದೆ, egg pepper dry, egg chilli, egg Manchurian ಅದು ಇದೆ.
okay. ಮತ್ತು ನಾವು ಹೋಟೆಲ್ ಟೈಮಿಂಗ್ ಏನಿದೆ?
ಹೋಟೆಲ್ ಟೈಮಿಂಗ್ಸ್ ಮಾರ್ನಿಂಗ್ ಲೆವೆನಿಂದ ಲೆವೆನ್ ತರ್ಟಿಗೆ ಸ್ಟಾರ್ಟ್ ಆಗುತ್ತೆ.
ಹಾಂ ಹ್ಞೂ ಹ್ಞೂ
ನೈಟ್ ಲೆವೆನ್ ಲೆವೆನ್ ತರ್ಟಿ.
ಹ್ಞೂ
ಕಸ್ಟಮರ್ಸ್ ಇದ್ದರೆ ಟ್ವೆಲ್ ಆಗುತ್ತೆ, ಲೆವೆನ್ ತರ್ಟಿ.
ಓಕೆ ಓಕೆ. ಮತ್ತು ಇನ್ನು ರಜೆ ಏನೋ ಇರುತ್ತಾ?
ರಜಾ ಬಂದು ಮಂಡೇ ಇದೆ, ಮಂಡೇ ಅಷ್ಟೇ.
ಮಂಡೇ ರಜಾ. ಏನೋ ಮತ್ತೆ ಒಂದು ಕಡೆ ಬಿರಿಯಾನಿ ಎಂಬತ್ತು ರೂಪಾಯಿಗೆ ಸಿಗತ್ತೆ ಅಂತ ಹಾಕಿದ್ದೀರಾ.
ಹೌದೌದು, ಇದು ಬಿರಿಯಾನಿ ಸ್ಪೆಷಲ್ ಆಫರ್ ಇದೆ ಸರ್. ಏಯ್ಟಿ ರುಪೀಸ್ಗಿದೆ ಬಿರಿಯಾನಿ ಈಗ. ಫುಲ್ ಮೀಲ್ಸ್ ಸಾಕು, ಹೊಟ್ಟೆ ತುಂಬ ತಿನ್ಬೋದು ಏಯ್ಟಿ ರುಪೀಸ್ಗೆ ಸರ್.
ಓಕೆ, ಎಂಬತ್ತು ರೂಪಾಯಿಗೆ ಒಂದು ಒಳ್ಳೆ ಬಿರಿಯಾನಿ ಅಂತ ಸಿಗತ್ತೆ.
ಈಗ ಹೌದೌದು, ಈಗೆಲ್ಲ ಬಜೆಟ್ ನೋಡೇ ನೋಡ್ತಾರೆ ಅಲ್ಲ. ಈಗ one one twenty one fifty ಅಂತ ಆಗಿರುತ್ತೆ.
ಸತ್ಯ.
ಸೊ ಈಗ ಬಜೆಟ್ ನೋಡಿ ಫ್ರೆ ನಾವು ಅದರಿಂದ ಬಂದಿರೋದ್ರಿಂದ ಸೊ ಇದು ಓಕೆ, ಬೆಸ್ಟ್ ಪ್ರೈಸಲ್ಲೇ ಆಫರ್ ಮಾಡಿ ಕೊಡ್ತಾರೆ ಅದು.
ಹೌದು ಹೌದು. ಓಕೆ. ಮತ್ತು ನಾವು ಹೋಟೆಲಿಗೆ ಬರಬೇಕು ಅಂದರೆ ಯಾವ ಏರಿಯಾ ಮತ್ತು ನಿಯರ್ ಬೈ ಲೊಕೇಶನ್ ಏನಿದೆ?
ಇದು ಸರ್, ಇದಿರೋದು ಲೊಕೇಟ್ ಆಗಿರೋದು Mudalapalya circle.
ಹ್ಞೂ
Mudalapalya circle bus stop ಇದೆಯಲ್ಲ, ಅಲ್ಲೇ ಲೆಫ್ಟಲ್ಲಿ. ಗೊತ್ತಾಗಿಲ್ಲ ಅಂದರೆ ಪೆಟ್ರೋಲ್ ಬಂಕ್ ಇದೆ ಎದುರುಗಡೆ, ಪೆಟ್ರೋಲ್ ಬಂಕ್ ಆಪೋಸಿಟಲ್ಲೇ ಇದೆ sir.
ಹ್ಞೂ Okay, fine. Thank you madam, thank you so much.
Thank you so much sir.
Okay, super. Gowdas ಕಿಚನಲ್ಲಿ ಒಂದಷ್ಟು ಐಟಮ್ನ ತರಿಸಿದ್ದೀವಿ. ಚಿಕನು ಮಟನ್ ಎರಡೂ ಸಿಗುತ್ತೆ, ಬಟ್ ನಾವು ಸ್ವಲ್ಪ ಜಾಸ್ತಿ ಇವತ್ತು ಚಿಕನ್ ಐಟಮ್ನ ತರಿಸಿದ್ದೀವಿ. ಜೊತೆಗೆ ಮೀನು ಕೂಡ ಇದೆ. ಇಲ್ಲಿ ತವಾ ಫ್ರೈ ಸಿಗುತ್ತೆ. ಸೊ ತವಾ ಫ್ರೈ ಕೂಡ ತರಿಸಿದ್ದೀವಿ. ಏನೇನಿದೆ ಅಂತ ಹೇಳ್ಬಿಡ್ತೀನಿ ಬನ್ನಿ. ಮೊದಲನೇದಾಗಿ Egg Boti Fry ಇದೆ. ಸೊ ಇಲ್ಲಿ ಸಿಕ್ಕಾಪಟ್ಟೆ ಫಾಸ್ಟ್ ಮೂವಿಂಗ್ ಅಂತೆ. ಸೊ Egg Boti Fry ಅದ್ಭುತವಾಗಿ ಮಾಡ್ತಾರೆ ಸರ್, ನೀವು ಟ್ರೈ ಮಾಡಲೇಬೇಕು ಅಂದರು. ಸೊ ಹಾಗಾಗಿ Egg Boti Fry ತೊಗೊಂಡಿದ್ದೀನಿ. ತದನಂತರದಲ್ಲಿ ಕೈಮಾ. ಸೊ ನನ್ನ ಫೇವ್ರೇಟು ಇದು, ನನ್ನ ಪರ್ಸ್ನಲಿ ಫೇ ಫೇವ್ರೇಟು. ಸೊ ಕೈಮಾ ಕೂಡ ತುಂಬ ಚೆನ್ನಾಗಿ ಮಾಡ್ ಮಾಡ್ತಾರೆ. ಸೊ ಮೇಕಿಂಗು ಕೂಡ ತೋರಿಸಿದ್ದೀನಿ, ನೀವು ನೋಡಿರ್ತೀರ. ಸೊ ತುಂಬ ಚೆನ್ನಾಗಿ ಮಾಡ್ತಾರೆ. ಇನ್ನು ಕಬಾಬ್ ಇದೆ. ಚಿಲ್ಲಿ ಚಿಕನು ಚಿಲ್ಲಿ ಚಿಕನು ಎರಡು ಥರ ಸಿಗುತ್ತೆ ನಿಮಗೆ. ಆಂಧ್ರ ಶೈಲಿನೂ ಸಿಗುತ್ತೆ, ಮತ್ತು ಇನ್ನು ಚೈನೀಸ್ ಕೂಡ ಸಿಗುತ್ತೆ. ನಾವು ಚೈನೀಸ್ ತರಿಸ್ಕೊಂಡಿದ್ದೀವಿ. ಮತ್ತು ಇನ್ನು ಫಿಶ್ ತವಾ ಫ್ರೈ, ರೂಪ್ಚಂದ್ ಸ್ಲೈಸ್ನ ಇವರು ಬಳಸ್ತಾರೆ. ಸೊ ಮಸಾಲೆನೂ ಕೂಡ ಇವರೇ ಮಾಡೋದು, ಹೋಮ್ ಮೇಡ್ ಮಸಾಲೆ ಅಂತ ಹೇಳ್ತಿದ್ರು. ಸೊ ಫಿಶ್ ಕೂಡ ತರಿಸಿದ್ದೀವಿ, ಸ್ಲೈಸ್ ಇದೆ. ಇನ್ನು ನಂತರದಲ್ಲಿ ಮೇನ್ ಕೋರ್ಸ್ ಐಟಮು. ಮೇನ್ ಕೋರ್ಸಲ್ಲಿ ಇವರು ಎಗ್ ರೈಸು ಸಿಗುತ್ತೆ, ಬಿರಿಯಾನಿನೂ ಸಿಗುತ್ತೆ, ಎಗ್ ಬಿರಿಯಾನಿನೂ ಸಿಗುತ್ತೆ. ನಾವು Chicken Biryani ತರಿಸಿದ್ದೀವಿ, ಮಟನ್ ಬಿರಿಯಾನಿನೂ ಸಿಗುತ್ತಂತೆ. ಬಟ್ ನಾವು Chicken Biryani ತರಿಸಿದ್ದೀವಿ, Mutton Biryani ಏನು ಬೇಡ, ಚಿಕನ್ ಬಿರಿಯಾನಿನೇ ಇರಲಿ ಅಂದ್ಬಿಟ್ಟು Chicken Biryani ತರಿಸಿದ್ದೀವಿ. ಸೊ ಒಂದು ಕಡೆಯಿಂದ ಶುರು ಮಾಡೋಣ. Egg Boti Fry ಇಲ್ಲಿದೆ. ಆರಾಮ್ಸೆ ಕೂತ್ಕೊಂಡು ತಿನ್ಬೋದು, ಜಾಗ ಇದೆ. ಬಟ್ ನಾನು ನಿಂತೆ ತಿನ್ನುವ ಅಂದ್ಬಿಟ್ಟು ನಿಂತ್ಕೊಂಡಿದ್ದೀನಿ. Egg Boti Fry, ಆ ಬೋಟಿ ಅಂದ್ರೆ ಆ ಟೇಸ್ಟೇ ಬೇರೆ ಥರ ಇರುತ್ತೆ. ಮತ್ತೇನೋ ಚೆನ್ನಾಗಿ ಬೆಂದಿದೆ, ಅದೊಂದು ಪ್ಲಸ್ ಪಾಯಿಂಟು. ಮತ್ತಿನ್ನು ಮೊಟ್ಟೆ ಬೇರೆ ಬಳಸಿರ್ತಾರೆ, ಅದರ ಒಂದು ಟೇಸ್ಟು ಸಿಗುತ್ತೆ. ಮತ್ತು ಇನ್ನು ಈರುಳ್ಳಿ ಅತಿ ಹೆಚ್ಚು ಬಳಸಿದ್ದಾರೆ, ಮತ್ತು ಇನ್ನು ಕೊತ್ತಂಬರಿ ಸೊಪ್ಪೆಲ್ಲ ಬಳಸಿರ್ತಾರಲ್ಲ, ಅದರ ಒಂದು ಫ್ಲೇವರು ಸಿಗುತ್ತೆ. ಇನ್ನು ಪೆಪ್ಪರು ಕೂಡ ಬಳಸಿರ್ತಾರೆ, ಸೊ ಅದರ ಒಂದು ಖಾರ ಕೂಡ ನಿಮಗೆ ಲೈಟಾಗಿ ಸಿಗುತ್ತೆ. ಮಸ್ತಿದೆ Egg Boti Fry ಅಂತೂ ಬೆಂಕಿ ಬೇರೆ ಲೆವೆಲಲ್ಲೇ ಇದೆ. ನೆಕ್ಸ್ಟ್ ಪ್ಯಾನ್ ಮಾಡಿದ್ರೆ ರಪ್ಪ ಅಂತ ಕೈಮಾ ನನ್ನ ಫೇವ್ರೇಟು ತೊಗೊಂಬಿಡೋಣ. ಏನು ಸಖತ್ತಾಗಿದೆ, ಹಂಗೆ ಬಿಟ್ಕೊಳುತ್ತೆ ಬಾಸ್, ಚೆನ್ನಾಗಿದೆ. ಆ್ಯಕ್ಚುಲಾಗಿ ಕೈಮಾ ಹೀಗೆ ಇರಬೇಕು, ತೀರಾ ನುಣ್ಣಗೆ ರುಬ್ಬಿಟ್ಟಿರ್ತಾರೆ, ಹಂಗಿರಬಾರ್ದು, ಬೈಟಿಗೆ ಸಿಗಬೇಕು ಯಾವತ್ತೇ ಆಗಲಿ. ಸೊ ಕೈಮಾ ಚೆನ್ನಾಗಿ ಕಾಣಿಸ್ತಾ ಇದೆ, ಟ್ರೈ ಮಾಡೋಣ. ಹ್ಞೂ ಹ್ಞೂ ಲೈಕ್ ಹೇಗೆ ಅಂದರೆ ಲೈಟಾಗಿ ಏನು ಲವಂಗದ ಘಾಟ ಆಗಿರ್ಬೋದು, ಅದು ಸಿಗತ್ತೆ. ಮತ್ತಿನ್ನು ಖಾರ ಜಾಸ್ತಿ ಇಲ್ಲ, ಕೆಲವೊಂದು ಕಡೆ ಕೈಮಾ ಖಾರ ಜಾಸ್ತಿ ಮಾಡಿಬಿಡ್ತಾರೆ, ಅತಿ ಹೆಚ್ಚಿನ ಖಾರ ಏನಿಲ್ಲ. ಮಸಾಲೆನೂ ಅಷ್ಟೇ ಸೂಪರ್ ಇದೆ. ಚೆನ್ನಾಗಿ ಡಿಪ್ ಮಾಡಿ ಮಸಾಲೆಗೆ ಕೈಮಾ ಟ್ರೈ ಮಾಡಿ, ಚೆನ್ನಾಗಿರತ್ತೆ.
ಹ್ಞೂ ನೆಕ್ಸ್ಟು ನಮ್ಮ ಗಮನ ಕಬಾಬ್ ಮೇಲೆ. ಕಬಾಬ್ ಪೀಸು ಚೆನ್ನಾಗಿ ಬೆಂದಿದೆ. ಲೈಟ್ ಕೋಟಿಂಗ್ ಕೊಟ್ಟಿದ್ದಾರೆ, ಹೆವಿ ಕೋಟಿಂಗ್ ಇಲ್ಲ. ಮತ್ತಿನ್ನು ಪುದೀನ ಚಟ್ನಿ ಕೊಟ್ಟಿರ್ತಾರೆ. ಪುದೀನ ಚಟ್ನಿನೂ ಒಂದ್ಸತಿ ಸೇರಿಸಿ ತೊಗೊಳೋಣ. ಹ್ಞೂ ಹ್ಞೂ ಕಬಾಬ್ ಅಂತೂ ಅಲ್ಟಿಮೇಟು. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಪರ್ಫೆಕ್ಟಾಗಿ ಬಳಸಿದ್ದಾರೆ. ಉಪ್ಪು ಹುಳಿ ಖಾರ ಎಲ್ಲ ಚೆನ್ನಾಗಿ ಹಿಡಿದಿದೆ. ಮತ್ತಿನ್ನು ಪುದೀನ ಚಟ್ನಿ ಅದೇ ನನಗೆ ಬಹಳ ಇಷ್ಟ ಆಗ್ತಾ ಇರೋಂಥದ್ದು. ಆ ಟೇಸ್ಟ್ ಚೆನ್ನಾಗಿದೆ ಪುದೀನ ಚಟ್ನಿಲಿ. ಆ ಪುದೀನ ಆ ಮಿಂಟ್ ಫ್ಲೇವರ್ ಇದೆಯಲ್ಲ, ಆ ಟೇಸ್ಟ್ ಸಿಗುತ್ತಲ್ಲ, ಅದು ಸೂಪರ್. ಮತ್ತಿನ್ನು ಕಬಾಬ್ಗೆ ನಿಂಬೆಹಣ್ಣು ಹಾಕೊಂಡು ತಿನ್ನಬೇಕು, ಮಸ್ತಿರುತ್ತೆ. ಕಬಾಬ್ ಚೆನ್ನಾಗಿದೆ, ಸೂಪರ್. ಮತ್ತಿನ್ನು ಮೇಲ್ಗಡೆ ಎಲ್ಲ ಸ್ವಲ್ಪ ಚಾಟ್ ಮಸಾಲ ಎಲ್ಲ ಬಳಸಿರ್ತಾರೆ, ಅದು ಸೂಪರ್ ಆಗಿದೆ, ಚೆನ್ನಾಗಿದೆ, ಕಬಾಬ್ ಚೆನ್ನಾಗಿದೆ. Next chilli chicken. Chilli chicken ಅಂದಾಗ ನಿಮಗೂ ಗೊತ್ತಿರುತ್ತೆ, ಎರಡು ಥರ ಬರುತ್ತೆ. ಒಂದು ಚೈನೀಸು ಮತ್ತು ಆಂಧ್ರ ಶೈಲಿ ಚಿಲ್ಲಿ ಚಿಕನು ಮಾಡ್ತಾರೆ. ಆಂಧ್ರ ಶೈಲಿ ಚಿಲ್ಲಿ ಚಿಕನ್ ಅಂದಾಗ ಸ್ವಲ್ಪ ಖಾರ ಬಂದೇ ಬರುತ್ತೆ, ಬಟ್ ಚೈನೀಸ್ ಅಂದಾಗ ಅಂಥ ಖಾರ ಬರಲ್ಲ. ಸೊ ಆ ಕಾರಣಕ್ಕೆ ನಾನು ಇದನ್ನು ತೊಗೊಂಡೆ. ಒಂದೊಳ್ಳೆ ಪೀಸ್ ಮಾತ್ರ ಸಖತ್ತಾಗಿದೆ. ಹ್ಞೂ ಇನ್ನು ಚಿಲ್ಲಿ ಚಿಕನು ಚೈನೀಸ್ ಸ್ಟೈಲ್ ಮಾಡಿರ್ತಾರೆ. ಸೊ ನನಗದು ಇಷ್ಟ ಆಗುತ್ತೆ, ಯಾಕಂದರೆ ಅಂಥ ಸ್ಪೈಸಿ ಬರೋಲ್ಲ. ಮತ್ತಿನ್ನು ಸಾಸ್ ಎಲ್ಲ ಸ್ವಲ್ಪ ಬಡ್ ಬಳಸಿರ್ತಾರಲ್ಲ, ಸೊ ಹಂಗಾಗಿ ಅದೊಂದು ಸ್ವಲ್ಪ ಲೈಟಾಗಿ ಸಿಹಿ ಕೊಡುತ್ತೆ ಸಿಹಿ ಕೊಡುತ್ತೆ. ಮತ್ತಿನ್ನು ಕ್ಯಾಪ್ಸಿಕಮ್ಮು ಮತ್ತು ಈರುಳ್ಳಿ ಎಲ್ಲ ಬಳಸಿದ್ದಾರೆ. ಸೊ ಅದು ಕೂಡ ಸೂಪರ್ ಇದೆ. ಅದು ಕೂಡ ಏನೋ ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡಿ ಹಾಕಿರ್ತಾರೆ. ಸೊ ಅದರ ಜೊತೆ ಜೊತೆಯಲ್ಲಿ ಟ್ರೈ ಮಾಡಿ, ಮಸ್ತಿರುತ್ತೆ. ಇನ್ನು ಇಲ್ಲಿ ಈರುಳ್ಳಿ ಹೆಂಗಿದೆ, ಹಾಂ, ಸೊ ಇದನ್ನು ಸೇರಿಸಿ ತಿನ್ನಬೇಕು, ಆವಾಗಲೇ ಮಜಾ. ಹ್ಞೂ ಸೈಡ್ಸಲ್ಲಿ ಲಾಸ್ಟ್ ಐಟಮು ಫಿಶ್ಶು ತವಾ ಫ್ರೈ ಮಾಡ್ತಾರೆ. ಡೀಪ್ ಫ್ರೈ ಎಲ್ಲ ಸಿಗಲ್ಲ, ತವಾ ಫ್ರೈ ಮಾತ್ರ ನಿಮಗೆ ಸಿಗುವಂಥದ್ದು. ರೂಪ್ ಚಂದಿದೆ, ಅದಕ್ಕೆ ನಿಂಬೆಹಣ್ಣು ಹಾಕ್ಕೊಂಡು ತಿಂದ್ರೇ ಮಜಾ. ಮೀನಿಗೆ ಯಾವತ್ತು ನಿಂಬೆಹಣ್ಣು ಇರಬೇಕು. ಸೊ ನಿಂಬೆಹಣ್ಣು ಹಾಕ್ಕೊಂಡು ಮಸಾಲೆನೂ ಹೋಮ್ ಮೇಡ್ ಅಂತೆ, ಇವರೇ ಮಸಾಲೆ ಪ್ರಿಪೇರ್ ಮಾಡ್ತಾರೆ ಅಂತಿದ್ರು. ಫಿಶ್ ತಿನ್ಬೇಕಾದ್ರೆ ಸ್ವಲ್ಪ ಹುಷಾರಾಗಿ ತಿನ್ನಿ, ಮುಳ್ಳು ಸಿಗುವ ಸಾಧ್ಯತೆಗಳು ಅತಿ ಹೆಚ್ಚು. ಹ್ಞೂ ಹ್ಞೂ ಮಸಾಲೆನೇ ಅದ್ಭುತವಾಗಿದೆ. ಏನು ಫಿಶ್ ಮೇಲೆ ಬಳಸಿರ್ತಾರಲ್ಲ, ಏನು ಮೀನಿನ ಮೇಲೆ ಮಸಾಲೆ ಬಳಸಿದಾರಲ್ಲ, ಅದು ಬಹಳನೇ ಇಷ್ಟ ಆಗದ. ಮತ್ತು ಇನ್ನು ನಿಂಬೆಹಣ್ಣು ಬೇರೆ ಹಾಕೊಂಡಿದ್ವಾ, ಸೊ ಅದರ ಒಂದು ಹುಳಿ ಕೂಡ ಬೊಂಬಡ ಇದೆ, ಚೆನ್ನಾಗಿದೆ. ಇದಕ್ಕೂ ಕೂಡ ಪುದೀನ ಚಟ್ನಿ ಕೊಟ್ಟಿರ್ತಾರೆ, ಅದನ್ನು ಸೇರಿಸಿ ಕೂಡ ನೀವು ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಬಟ್ ಮೀನು ತಿನ್ಬೇಕಾದ್ರೆ ಹುಷಾರು, ಸ್ವಲ್ಪ ಮುಳ್ಳಿರುತ್ತಲ್ಲ, ಸೊ ಅದು ಕಷ್ಟ ಬಿಡಿಸುವುದು ನಮ್ಮಂಥವ್ರಿಗೆ. ಸೊ ಮಂಗಳೂರಿನವರಾದರೆ ಈಸಿಯಾಗಿ ಬಿಡಿಸ್ಬಿಡ್ತಾರೆ ರಪ್ಪ ಅಂತ. Main course item biryani. So ಬಿರಿಯಾನಿನೂ ultimate ಆಗಿರುತ್ತೆ, ಟ್ರೈ ಮಾಡಿ. ನಾಟಿ ಶೈಲಿ ಎಂದಿದ್ರು. ಸೊ ಬಿರಿಯಾನಿ ಇದೆ. ಆಹಾ, ಆ ರೈಸ್ ನೋಡ್ತಿದ್ರೇ ಖುಷಿ ಆಗತ್ತೆ. ಮತ್ತು ಪೀಸ್ ಇದೆ, ಅದ್ಭುತವಾಗಿರೋಂಥ ಚಿಕನ್ ಪೀಸು ಮತ್ತು ರೈತ ಕೊಟ್ಟಿರ್ತಾರೆ, ಸೇರ್ವನ್ನು ಕೊಟ್ಟಿರ್ತಾರೆ. ಯಾವುದ್ರ ಜೊತೆ ಬೇಕಾದರೂ ನೀವು ಟ್ರೈ ಮಾಡ್ಬೋದು. ಬಿರಿಯಾನಿ ರೈಸ್ ಮಾತ್ರನೇ ತೊಗೊಳ್ಳುವ. ಪರ್ಫೆಕ್ಟಾಗಿದೆ. ಮಸಾಲೆ ಪರ್ಫೆಕ್ಟಾಗಿ ಬಳಸಿದ್ದಾರೆ. ಮತ್ತಿನ್ನು ಪುದೀನ ಬಳಸಿರ್ತಾರಲ್ಲ, ಆ ಪುದೀನದಾಗ ಆ ಮಿಂಟಿನ ಘಮ, ಆ ಪುದೀನ ಘಮ ಇದೆಯಲ್ಲ, ಅದು ನೀಟಾಗಿ ಸಿಗುತ್ತೆ. ಆ ಫ್ಲೇವರ್ ನೀಟಾಗಿ ಸಿಗುತ್ತೆ. ಮಸಾಲೆನೂ ಕೂಡ ಅಚ್ಚುಕಟ್ಟಾಗಿ ಬಳಸಿದ್ದಾರೆ. ಇನ್ನು ಚಿಕನ್ ಕ್ವಾಲಿಟಿನೂ ಮಸ್ತಿದೆ. ಸೊ ಬಿರಿಯಾನಿಲಿ ಚಿಕನ್ ಇಷ್ಟ ಆಗಲ್ಲ ಅಂತಾರೆ. ಸೊ ಇವರು ಬಿರಿಯಾನಿಯಲ್ಲಿ ಸಿಗುವಂಥ ಚಿಕನ್ ಪೀಸು ಕೂಡ ಬೊಂಬಡಾಗಿ ಬೆಂದಿರುತ್ತೆ ಸರ್. ನೀವು ಅದರಲ್ಲೂ ಅದ ಆ ಪೀಸ್ನು ಕೂಡ ನೀವು ಇಷ್ಟಪಡ್ಬೋದು ಅಂತಾರೆ. ಸೊ ಅದರ ಬಿರಿಯಾನಿ ಪೀಸಿನೊಂದಿಗೆ ರೈಸು ಮತ್ತು ಮೊಸರು ಬಜ್ಜಿ, ರೈತ, ಬಿರಿಯಾನಿ ಪೀಸು ಮತ್ತು ಮೊಸರು ಬಜ್ಜಿ ಹಾಕ್ಕೊಂಡು ಟ್ರೈ ಮಾಡಿ, ಸಕ್ಕತ್ತಾಗಿದೆ ಬಿರಿಯಾನಿನೂ ಅಲ್ಟಿಮೇಟ್ ಇದೆ. ಮತ್ತು ಇನ್ನು ಆಫರ್ ಕೂಡ ನಡೀತಾ ಇದೆ. ಯೂಶ್ವಲಿ ಬಿರಿಯಾನಿ ಪ್ರೈಸ್ ಬಂದು ಇಲ್ಲಿ ಹಂಡ್ರೆಡ್ ರುಪೀಸ್ ಅಂದರೆ ಇವಾಗ ಆಫರ್ ನಡೀತಾ ಇದೆ. ಎಂಬತ್ತು ರೂಪಾಯಿಗೆ ನಿಮಗೆ ಬಿರಿಯಾನಿ ಸಿಗ್ತಾ ಇದೆ. ಸೊ ನನಗೆ ಗೊತ್ತಿರೋಂಗೆ ಹೋಟೆಲ್ಗಳಲ್ಲಿ ಎಂಬತ್ತು ರೂಪಾಯಿಗೆ ಬಿರಿಯಾನಿ ಸಿಗ್ತಿರೋಂಥದ್ದು ಅಪರೂಪ ಅಂತಲೇ ಹೇಳ್ಬೋದು. ಸೊ ಸಿಗ್ತಾ ಇಲ್ಲ ಎಂಬತ್ತು ರೂಪಾಯಿಗೆ ಬಿರಿಯಾನಿ ನನ್ನ ಪ್ರಕಾರ ಎಲ್ಲೂ ಇಲ್ಲ. ಎಲ್ಲ ಕಡೆನೂ ನೂರತ್ತು, ನೂರಿಪ್ಪತ್ತು, ನೂರ ಅರವತ್ತರವರೆಗೂ ಚಿಕನ್ ಬಿರಿಯಾನಿನೇ ಮಾಡ್ತಾಯಿದ್ದಾರೆ. ಬಟ್ ಇಲ್ಲಿ ಎಂಬತ್ತು ರೂಪಾಯಿಗೆ ನಮಗೆ ಬಿರಿಯಾನಿ ಸಿಗ್ತಾ ಇದೆ. ಟೇಸ್ಟಲ್ಲಿ ಎಲ್ಲೂ ರಾಜಿ ಮಾಡಿಲ್ಲ, ಚೆನ್ನಾಗಿದೆ. ಎಲ್ಲ ಐಟಮು ಚೆನ್ನಾಗಿದೆ. ಇದು ಆವ್ರೇಜು, ಇದು ಸೂಪರು, ಆ ಥರ ಏನಿಲ್ಲ, ಎಲ್ಲನೂ ಇಷ್ಟ ಆಯಿತು ನನಗಂತೂ, ತುಂಬಾ ಇಷ್ಟ ಆಯಿತು. ಓಕೆ, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಮ್ಮೆ ನಾನು ನಿಮ್ಮನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ಅದಕ್ಕೂ ಮುಂಚೆ ನೀವೇನೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗೋಣ.